ಸ್ನೇಹಿತರೆ, ಬಿಗ್ ಬಾಸ್ ಒಳಗಡೆ ಹತ್ತೊಂಬತ್ತು ಜನ ಬಂದಿದ್ದಾರೆ. ಅವ್ರು ಯಾರ್ಯಾರು ಅಂತ ಚಕಾಚಕ್ ಪಟಾಪಟ ನೋಡ್ಕೊ ಬಂದ್ಬಿಡೋಣ. ಟೈಮ್ ವೇಸ್ಟ್ ಮಾಡೋದು ಬೇಡವೇ ಬೇಡ. ಕಾಕ್ರೋಚ್ ಸುಧಿ ಇವರು ಫಸ್ಟ್ ಬಿಗ್ ಬಾಸ್ ಒಳಗಡೆಗೆ ಎಂಟ್ರಿ ಕೊಟ್ಟಂತವರು. ಇವರು ಸಿನಿಮಾಗಳಲ್ಲಿ ವಿಲನ್ ಆಗಿ ಅಭಿನಯವನ್ನ ಮಾಡಿದ್ರು. ಇನ್ನು ಎರಡನೆಯವರು ಬಿಗ್ ಬಾಸ್ ಒಳಗಡೆ ಯಾರಪ್ಪ ಬಂದ್ರು ಅಂದ್ರೆ ಅವರು ನಮ್ಮ ಕಾವ್ಯ. ಇವರು ಕೊತ್ತಲವಾಡಿ ಕೊತ್ತಲವಾಡಿ ಅಂತ ಏನೋ ಒಂದು ಸಿನಿಮಾ ಬಂತು ಇತ್ತೀಚೆಗೆ, ಅದರ ಹೀರೋಯಿನ್ ಇವರು. ಆಕ್ಚುಲಿ ಇದು ಯಶ್ ಅವರ ಅಮ್ಮ ನಿರ್ಮಾಣ ಮಾಡಿದಂತ ಸಿನಿಮಾ. ಇದು ಒಂಥರ ಕಾಂಟ್ರವರ್ಸಿ ಆಯ್ತು ಇತ್ತೀಚೆಗೆ. ಇನ್ನು ಮೂರನೆಯವರು ಬಿಗ್ ಬಾಸ್ ಒಳಗಡೆ ಬಂದಂತವರು ನಮ್ಮ ಗಿಲ್ಲಿ ನಟ. ಇವರು ಯೂಟ್ಯೂಬ್ ಇಂದ ಫೇಮಸ್ ಆಗಿ ಇನ್ನು ಟಿವಿ ಶೋಗಳಲ್ಲಿ ಅಭಿನಯವನ್ನ ಮಾಡಿ ಕಾಮಿಡಿಯಲ್ಲಿ ಸದ್ಯಕ್ಕೆ ಏನು ಡಿಗ್ರಿಯನ್ನ ಪಡೆದಿದ್ದಾರೆ ಅಂತ ಹೇಳ್ಬಹುದು. ಇನ್ನು ನಾಲ್ಕನೆಯವರು ಯಾರಪ್ಪ ಬಂದ್ರು ಬಿಗ್ ಬಾಸ್ ಒಳಗಡೆಗೆ ಅಂದ್ರೆ ಇವರು ನೂರು ಕೋಟಿ ರೂಪಾಯಿಯ ನಾಯಿಯನ್ನ ಮನೆಯಲ್ಲಿ ಸಾಕಿದ್ದಾರಂತೆ. ಇವರು ಕಾಂಟ್ರವರ್ಸಿ ಆಗಿದ್ದು ಕೂಡ ಹಾಗೇನೆ. ಎಸ್, ಇವರೇ ನಮ್ಮ ಡಾಗ್ ಸತೀಶ್ ಅವರು. ಎಸ್, ಇನ್ನು ಐದನೆಯವರು ಬಿಗ್ ಬಾಸ್ ಒಳಗಡೆ ಯಾರು ಬಂದ್ರು ಅಂದ್ರೆ ಆಕ್ಚುಲಿ ಧನುಷ್ ಗೌಡ ಅವರು. ಧನುಷ್ ಗೌಡ ಅವರು ಆಕ್ಚುಲಿ ನೀವು ಧಾರಾವಾಹಿಗಳಲ್ಲಿ ಇವರ ಒಂದು ಅಭಿನಯವನ್ನ ನೋಡಿರ್ತೀರಾ, ಆದ್ರೆ ಬಿಗ್ ಬಾಸ್ ಒಳಗಡೆ ಯಾವ ರೀತಿ ಅಭಿನಯ ಮಾಡ್ತಾರೆ, ಗೆಲ್ತಾರೆ ಅಂತ ಕಾಯ್ದು ನೋಡ್ಬೇಕಾಗತ್ತೆ ಸ್ವಾಮಿ. ಇನ್ನು ಆಕ್ಚುಲಿ ಆರನೆಯವರು ಬಿಗ್ ಬಾಸ್ ಒಳಗಡೆ ಎಂಟ್ರಿ ಕೊಟ್ಟದ್ದು ಯಾರಪ್ಪ ಅಂತ ಅಂದ್ರೆ ನಮ್ಮ ಮಂಜು ಭಾಷಿಣಿ ಅಂದ್ಬಿಟ್ಟು. ಇವರು ಆಕ್ಚುಲಿ ಪುಟ್ಟಕ್ಕನ ಮಕ್ಕಳು ಧಾರಾವಾಹಿಯಲ್ಲಿ ಒಂದೊಳ್ಳೆ ಪಾತ್ರವನ್ನ ಆ ನಿರ್ವಹಿಸಿದ್ರು. ಆದ್ರೆ ಇಲ್ಲಿ ಹೇಗೆ ಅಂತ ನೋಡೋಣ. ಇನ್ನು ಆಕ್ಚುಲಿ ಏಳನೇ ಕಂಟೆಸ್ಟೆಂಟ್ ಬಿಗ್ ಬಾಸ್ ಒಳಗಡೆ ಬಂದಂತವರು ಚಂದ್ರಪ್ರಭಾ. ಎಸ್, ಇವರು ಆಕ್ಚುಲಿ ಟಿವಿ ಜಗತ್ತಿನಲ್ಲಿ ಒಳ್ಳೊಳ್ಳೆ ಕಾಮಿಡಿ ಶೋಗಳಲ್ಲಿ ಅಭಿನಯವನ್ನ ಮಾಡಿದ್ದಾರೆ. ಇಲ್ಲಿ ಹೇಗ್ ಮಾಡ್ತಾರೆ ಅದು ಬೇಕಲ್ವಾ? ಎಸ್, ಇನ್ನು ಎಂಟನೆಯವರು ಬಿಗ್ ಬಾಸ್ ಒಳಗಡೆ ಎಂಟ್ರಿ ಕೊಟ್ಟಂತವ್ರು ಯಾರಪ್ಪ ಅಂದ್ರೆ ಆಕ್ಚುಲಿ ಇವರು ಜಾಹ್ನವಿ ಅಂದ್ಬಿಟ್ಟು. ಇವರನ್ನ ನೀವು ನೋಡಿರ್ತೀರಾ, ಟಿವಿ ಜಗತ್ತಿನಲ್ಲಿ ಆಂಕರ್ ಆಗಿ ಕೆಲಸವನ್ನ ಮಾಡಿದ್ರು. ಬಿಗ್ ಬಾಸ್ ನಲ್ಲಿ ಯಾವ ರೀತಿ ಆಂಕರ್ ಆಗ್ತಾರೆ ಅದು ಕಾಯ್ದು ನೋಡೋಣ. ಎಸ್, ಇನ್ನು ಒಂಬತ್ತನೆಯವರು ಯಾರಪ್ಪ ಬಿಗ್ ಬಾಸ್ ಒಳಗಡೆಗೆ ಬಂದ್ರು ಅಂತಂದ್ರೆ ರಶಿಕಾ ಶೆಟ್ಟಿ ಅಂದ್ಬಿಟ್ಟು. ಆಕ್ಚುಲಿ ಇವರು ಸಿನಿಮಾಗಳಲ್ಲಿ ತಮ್ಮನ್ನ ತಾವು ಗುರುತಿಸ್ಕೊಂಡಿದ್ರು. ಇಲ್ಲಿ ಈ ಈ ಸುಂದರಿ ಯಾವ ರೀತಿ ಗುರುತಿಸ್ಕೊತಾರೆ ಅನ್ನೋದನ್ನು ಕೂಡ ನಾವು ಕಾಯ್ದು ನೋಡೋಣ. ಇನ್ನು ಹತ್ತನೆಯವರು ಬಿಗ್ ಬಾಸ್ ಒಳಗಡೆಗೆ ಯಾರು ಬಂದ್ರು ಅಂತಂದ್ರೆ ಇವರು ಕೂಡ ಧಾರಾವಾಹಿ ಜಗತ್ತಿನಲ್ಲಿ ಮಿಂಚಿದಂತ ಪ್ರತಿಭೆ ಅಭಿಷೇಕ್ ಅವರು. ಎಸ್, ಅಭಿಷೇಕ್ ಅವರು ಆಕ್ಚುಲಿ ಬಿಗ್ ಬಾಸ್ ನಲ್ಲಿ ಎಷ್ಟು ದಿನ ಆಟ ಆಡ್ತಾರೆ, ಎಷ್ಟು ದಿನ ಇರ್ತಾರೆ, ಗೆಲ್ತಾರ ಸೋಲ್ತಾರ, ಏನಾಗ್ತಾರೆ ಅಂತ ಕಾಯ್ದು ನೋಡ್ಬೇಕು ಸ್ವಾಮಿ ನಾವು. ಇನ್ನು ಹನ್ನೊಂದನೆಯವರನ್ನ ಬಿಗ್ ಬಾಸ್ ಒಳಗಡೆಗೆ ನಮ್ಮ ಕಿಚ್ಚ sudeep ಅವ್ರು ಕರ್ಕೊಂಡ್ ಬಂದಿದ್ದು ಯಾರಪ್ಪ ಅಂತಂದ್ರೆ ಅವರೇ ಅಶ್ವಿನಿ ಅವರು. ಎಸ್, ಅಶ್ವಿನಿ ಅವರು ಮುದ್ದು ಲಕ್ಷ್ಮಿ ಸೀರಿಯಲ್ ನಲ್ಲಿ ನೀವೆಲ್ಲರೂ ಕೂಡ ಈಕೆಯನ್ನ ನೋಡಿರ್ತೀರಾ. ಬಿಗ್ ಬಾಸ್ ನಲ್ಲಿ ಈಗ ಹಲವಾರು ಚೆಲುವೆಯರಿದ್ದಾರಪ್ಪ, ಅವರ ಮದ್ವೆ ಮಧ್ಯೆ ಇವ್ರದ್ದು ಏನೆಲ್ಲ ನಡೆಯುತ್ತೆ ಏನೆಲ್ಲ ನಡೆಯಲ್ಲ ಕಾಯ್ದು ನೋಡ್ಲೇಬೇಕಾಗತ್ತೆ. ಇನ್ನು ಹನ್ನೆರಡನೆಯವರು ಬಿಗ್ ಬಾಸ್ ಒಳಗಡೆ ಎಂಟ್ರಿ ಕೊಟ್ಟದ್ದು ಯಾರಪ್ಪ ಅಂದ್ರೆ ಇವರು ಮಲ್ಲಮ್ಮ. ಇವರು ಯೂಟ್ಯೂಬ್ ಗಳಲ್ಲಿ ಲಾಗ್ ಗಳನ್ನ ಮಾಡ್ತಾ ಫೇಮಸ್ ಆಗಿದ್ರು. ಆದ್ರೆ ಇಲ್ಲಿ ಯಾವ ರೀತಿ ಫೇಮಸ್ ಆಗ್ತಾರೆ ಅದೇ ನೋಡ್ಬೇಕಾಗಿರ್ತಕ್ಕಂಥದ್ದು. ಇನ್ನು ಹದಿಮೂರನೇ ಹದಿಮೂರನೇ ಅವ್ರು ಯಾರಪ್ಪ ಅಂತಂದ್ರೆ ಅವರೇ ನಮ್ಮ ಸ್ಪಂದನ ಸೋಮಣ್ಣ. ಸ್ಪಂದನ ಸೋಮಣ್ಣ ಸದ್ಯಕ್ಕೆ ಬಂದಿರತಕ್ಕಂತ ಹಲವಾರು ಸುಂದರಿಯರಲ್ಲಿ ಇವರು ಮೊದಲಿಗರು ಅಂತ ಹೇಳ್ಬೋದು. ಆ ಮಟ್ಟಿಗಿನ ಅಪ್ಸರೆ ಅಂತ ಹೇಳ್ಬೋದು. ಹೇಗ್ ವರ್ಕೌಟ್ ಆಗುತ್ತೆ ಕಾದ್ ನೋಡೋಣ. ಇನ್ನು ಹದ್ನಾಲ್ಕನೆಯವರು ಕರವೇ ಅಶ್ವಿನಿ ಗೌಡ. ಅಶ್ವಿನಿ ಗೌಡ ಅವರು ಕರ್ನಾಟಕ ರಕ್ಷಣಾ ವೇದಿಕೆಯಲ್ಲಿ ತಮ್ಮನ್ನ ತಾವು ತೊಡಗಿಸ್ಕೊಂಡಿದ್ದಾರೆ, ಗುರುತಿಸ್ಕೊಂಡಿದ್ದಾರೆ. ಹೀರೋಯಿನ್ ಆಗಿ ಕೂಡ ಮಾಡಿದ್ರು ಹಿಂದೆ ಸಿನಿಮಾಗಳಲ್ಲಿ. ಎಸ್, ಇನ್ನು ಹದಿನೈದನೆಯವರು ಯಾರಪ್ಪ ಅಂತಂದ್ರೆ ನಮ್ಮ ಕರಿ ಬಸಪ್ಪ. ಒಳ್ಳೆ ಬಾಡಿ ಬೆಳೆಸಿದಾರ್ರಿ ಇವರು. ಟಾಸ್ಕ್ ಗಳನ್ನ ಗೆಲ್ಲೋಕೆ ಈ ಒಳ್ಳೆ ಬಾಡಿ ಇದೆ ನಿಜವಾಗ್ಲೂನು. ಆದ್ರೆ ಕೊನೆವರೆಗೂ ಇರ್ತಾರ ಕಾಯ್ದು ನೋಡೋಣ ನಮ್ಮ ಕರಿ ಬಸಪ್ಪ ಅವರು. ಇನ್ನು ಹದಿನಾರನೆಯವರು ಇವರು ಎಸ್ ಕರಾವಳಿ ಚೆಲುವೆ. ಕರಾವಳಿ ಏನ್ ಕನ್ನಡವನ್ನ ತಪ್ಪ ತಪ್ಪಾಗಿ ಮಾತಾಡಿ ಟ್ರೋಲ್ ಆಗಿದ್ಲೋ ನಮ್ಮ ರಕ್ಷಿತಾ ಶೆಟ್ಟಿ. ರಕ್ಷಿತಾ ಶೆಟ್ಟಿ ನಿಜವಾಗ್ಲೂನು ಇವಾಗ್ಲೂ ಕೂಡ ಬಿಗ್ ಬಾಸ್ ನಲ್ಲಿ ಈಗಾಗ್ಲೇ ನಾಮಿನೇಷನ್ ಆಗಿದ್ದಾಳೆ. ನೋಡೋಣ ಎಷ್ಟ್ ದಿನ ಇರ್ತಾಳೆ ಅಂತ. ಎಸ್, ಇನ್ನು ಹದಿನೇಳನೆಯವರು ಯಾರಪ್ಪ ಅಂತಂದ್ರೆ ನಮ್ಮ ಮಲ್ಲು ನಿಪನಾಳ ಅವರು. ಇವರು ನಾ ಡ್ರೈವರ ಈ ಒಂದನ ಸಾಂಗ್ ಹಾಡಿ ಫೇಮಸ್ ಆದಂತವರು ಇವರು. ಆಕ್ಚುಲಿ ಇವರು ಕೂಡ ಈಗಾಗ್ಲೇ ನಾಮಿನೇಷನ್ ಆಗಿದ್ದಾರೆ ಇವತ್ತಿನ ಒಂದು ಬಿಗ್ ಬಾಸ್ ನಲ್ಲಿ. ಇನ್ನು ಹದಿನೆಂಟನೇವರು ಯಾರಪ್ಪ ಅಂದ್ರೆ ಇವರು R J Amit power, R J radio jockey ಆಗಿದಂತವ್ರು ಇವರು. ಎಸ್, ಮಿರ್ಚಿಯಲ್ಲಿ ರೇಡಿಯೋ ಜೋಕಿ ಆಗಿದಂತವರು. ಆದ್ರೆ ಬಿಗ್ ಬಾಸ್ ನಲ್ಲಿ ಇವರ ಆಟ ಎಲ್ಲಿವರೆಗೆ ನಡೆಯುತ್ತೆ ಕಾದು ನೋಡಬೇಕು. ಇನ್ನು ಹತ್ತೊಂಬತ್ತನೆಯವರು ಮತ್ತು ಕೊನೆಯವರು ಇವರು ಮುದ್ದು ಲಕ್ಷ್ಮಿ ಸೀರಿಯಲ್ ನಲ್ಲಿ ಮಿಂಚಿದಂತ ಹೀರೋ ಇವರು. ಇವರು ಧ್ರುವಂತವರು. ಧ್ರುವಂತವರು ಗೆಲ್ತಾರ ಸೋಲ್ತಾರ, ಎಷ್ಟ್ ದಿನ ಇರ್ತಾರೆ ಕಾದ್ ನೋಡೋಣ. ಇಷ್ಟು ಜನರಲ್ಲಿ ನಿಮ್ಗೆ ಇಷ್ಟವಾದಂತವ್ರು ಯಾರು ಅನ್ನೋದನ್ನ ಕಮೆಂಟ್ ಮಾಡಿ ತಿಳಿಸಿ. ನಮಸ್ಕಾರ.